ನಾಡಹಬ್ಬ ದಸರಾವನ್ನ ಮುಗಿಸಿ ಇವತ್ತು ನಾಡಿನಿಂದ ಮತ್ತೆ ಕಾಡಿಗೆ ಗಜಪಡೆಗಳು ಮರಳ್ತಾ ಇದೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಈಗಷ್ಟೇ ಪೂಜೆಯನ್ನ ಮುಗಿಸ್ಕೊಂಡು ಎಲ್ಲ ಆನೆಗಳು ಕೂಡ ತಮ್ಮ ತಮ್ಮ ಕ್ಯಾಂಪ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದೆ. ನೋಡ್ತಾ ಇದ್ದೀರಾ, ಇಲ್ಲಿ ಎಲ್ಲ ಆನೆಗಳು ಸ್ನಾನ ಮಾಡ್ತಾ ಇದ್ರೆ ಮತ್ತೊಂದು ಕಡೆ ಧನಂಜಯ ಲಾರಿ ಬಳಿ ಬರ್ತಾ ಇದ್ದಾನೆ. ಸೊ ಇವತ್ತು ಏನು ಯಶಸ್ವಿಯಾಗಿ ದಸರಾವನ್ನ ಮುಗಿಸಿರುವಂತಹ ಎಲ್ಲ ಆನೆಗಳು ಕೂಡ ಮರಳಿ ತಮ್ಮ ಗೂಡಿನತ್ತ ತೆರಳ್ತಾ ಇವೆ. ಮೈಸೂರಿಗರಿಗೆ ಒಂದು ರೀತಿಯಾಗಿ ಭಾವನಾತ್ಮಕ ಗಳಿಗೆ ಇದು. ಯಾಕಂದ್ರೆ ಆನೆಗಳಿಗೆ ಸಾಕಷ್ಟು ಕನೆಕ್ಟ್ ಆಗೋಗಿದ್ರು ಮೈಸೂರಿನ ಜನ. ಹಾಗಾಗಿ ಅವುಗಳಿಗೆ ಸೆಂಡ್ ಆಫ್ ಮಾಡಲಿಕ್ಕೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ, ಜನರನ್ನ ಕಂಟ್ರೋಲ್ ಮಾಡಲಿಕ್ಕೂ ಕೂಡ ಪೊಲೀಸರು ಹರಸಾಹಸ ಪಡಬೇಕು. ಆ ಮಟ್ಟಿಗೆ ಜನ ಆನೆಗಳನ್ನ ನೋಡಲಿಕ್ಕೆ ಬಂದಿದ್ದಾರೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಪ್ರಶಾಂತ ದುಬಾರಿಯತ್ತ ತೆರಳಲಿಕ್ಕೆ ಈಗಾಗಲೇ ಲಾರಿಯ ಬಳಿ ಬಂದು ನಿಂತಿದ್ದಾನೆ. ಆನೆಗಳಿಗೂ ಕೂಡ ಒಂದು ರೀತಿಯಾಗಿ ಬೇಜಾರಾಗ್ತಾ ಇರತ್ತೆ. ಇಷ್ಟು ದಿನ ಮೈಸೂರಿನ ವಾತಾವರಣಕ್ಕೆ ಒಗ್ಗು ಹೋಗಿದ್ವು, ಇದೀಗ ಮತ್ತೆ ಕಾಡಿನತ್ತ ಹೊರಡಬೇಕು ಅಂದ್ರೆ ಅವಕ್ಕೂ ಕೂಡ ಎಲ್ಲ ಒಂದ್ ಕಡೆ ಬೇಜಾರಾಗ್ತಾ ಇರತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಮೈಸೂರಿಗೆ ಹೊಂದ್ಕೊಂಡಿದ್ವು ಆನೆಗಳು. ಸೊ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅವುಗಳಿಗೂ ಕೂಡ ಕಾಡಿನಲ್ಲಿ ತಮ್ಮದೇ ಆದಂತಹ ಕೆಲಸಗಳನ್ನ ಅರಣ್ಯ ಇಲಾಖೆ ವಹಿಸಿರುತ್ತವೆ. ಹಾಗಾಗಿ ಇವತ್ತು ಕಾಡಿನತ್ತ ಗಜಪಡೆಗಳಿಗೆ ಬೀಳ್ಕೊಡುಗೆಯನ್ನ ಕೂಡ ಕೊಡಲಾಗ್ತಾ ಇದೆ. ಅರಣ್ಯ ಇಲಾಖೆ ಮತ್ತು ಅರಮನೆಯ ಮಂಡಳಿಯ ವತಿಯಿಂದ ಆನೆಗಳಿಗೆ ವಿಶೇಷವಾಗಿ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಲಾಯಿತು. ಇದೀಗ ಸಾಂಪ್ರದಾಯಿಕವಾಗಿ ಆನೆಗಳಿಗೆ ಬೀಳ್ಕೊಡ್ಲಾಗ್ತಾ ಇದೆ. ಸಂಜೆಯ ವೇಳೆಗೆ ಎಲ್ಲ ಆನೆಗಳು ಕೂಡ ತಮ್ಮ ತಮ್ಮ ಕ್ಯಾಂಪ್ಗಳಿಗೆ ತೆರಳುತ್ತೆ. ಸೊ ಗಮನಿಸ್ತಾ ಇದ್ದೀರಾ, ಸದ್ಯಕ್ಕೆ ಅಲ್ಲಿ ಭೀಮಾ, ಹೇಮಾವತಿ ಎಲ್ಲರೂ ಕೂಡ, ಏಕಲವ್ಯ ಎಲ್ಲರೂ ಕೂಡ ಮತ್ತೊಮ್ಮೆ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ ತಮ್ಮ ತಮ್ಮ ಊರಿಗೆ ಹೋಗ್ಲಿಕ್ಕೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಹಾಗಾಗಿ ಅವುಗಳಿಗೆ ತಂಪಾಗ್ಲಿ ಅಂತ ಹೇಳಿ ತಣ್ಣೀರಿನ ಸ್ನಾನ ಕೂಡ ಮಾಡಿಸ್ಲಾಗ್ತಾ ಇದೆ. ಈ ಬಾರಿ ಏನು ಮೊದಲ ಬಾರಿಗೆ ಬಂದಿದ್ದಂತಹ ಆನೆಗಳು ಕೂಡ ಶ್ರೀಕಂಠ ಇರಬಹುದು, ಹೇಮಾವತಿ, ರೂಪ ಎಲ್ಲರೂ ಕೂಡ ದಸರಾದ ಯಶಸ್ಸಿಗೆ ಕಾರಣಕರ್ತರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೊದಲ ಬಾರಿಗೆ ಏನು ಈ ಒಂದು ದಸರಾದಲ್ಲಿ ಭಾಗಿಯಾಗಿ ಯಾವುದೇ ಅಳುಕಿಲ್ಲದೆ ಅಂಜದೆ ಈ ಒಂದು ದಸರಾವನ್ನ ಯಶಸ್ವಿ ಮಾಡಿವೆ. ಹಾಗಾಗಿ ಎಲ್ಲ ಆನೆಗಳಿಗೂ ಕೂಡ ಕೃತಜ್ಞತೆಯನ್ನ ಕೂಡ ಮೈಸೂರಿಗರು ಹಾಗೇನೆ ಅರಣ್ಯ ಇಲಾಖೆ, ಅರಮನೆ ಮಂಡಳಿ ಎಲ್ಲ ಕೂಡ ತಿಳಿಸಿದ್ದಾರೆ. ಸೊ ಮುಂದಿನ ವರ್ಷದವರೆಗೂ ಕೂಡ ಆನೆಗಳು ಮೈಸೂರಿಗೆ ಬರೋವರೆಗೂ ಕೂಡ ಮೈಸೂರಿನ ಜನತೆ ಹೀಗೆ ಕಾಯ್ತಾ ಇರ್ತಾರೆ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆಗೆ ಪವಿತ್ರ ರಾಜು, Indian TV, Mysuru.